ನಾ ಡ್ರೈವರ.
ನೀವು ಬುಲ
ಇನ್ ಮ್ಯಾಗ ನೀನು ಒಟ್ಟ ಬಾವು ಕನ್ಸಲ್ಲ.
ಹಾ ತಡಿ, ನೀವು ಹುಡುಗರು ಹೆಂಗ್ ಗೊತ್ತ
ಚಕ್ಕಿನ ಮ್ಯಾಗ ಲಕ್ಷ್ಮೀ ಬಾವು ಕನ್ಸೋದಿನ.
ಬ್ಯಾಡವಾ?
ಅಯ್ಯೋ, ಅವನು ಬಾವು ಕನ್ಸವನ. ಇವತ್ತು ಬೇಸ್ಮೆಂಟ್ ಐತಾಳ, ಬೇಕಾದಟ್ಟು ಕುನೀನಿ ಲಡ್ಸೋದ್ ಕಲ್ತಿರ ನೀ. ಯವ್ವ, ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ ತರಲ್ಲ.
ಯಾಕ
ಎರಡ್ ಸಾವಿರ ಸಿಂಟ್ಯಾಕ್ಸ್ ಏನದ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನು.
ಅವು ಯಾಕೆ ಬಾಗ್ಲಾಕಿ?
ಈ ಟ್ರೆಂಡಿಂಗ್ ಸ್ಟಾರ್ ಹುಟ್ಟಿದ್ದು ಇಲ್ಲೇ ಕನ್ನಡ ಶಾಲ್ಯಾಗ. ಮತ್ತ ಎಷ್ಟು ಮಂದಿ ಅದರ ಸುಳ್ಳ ನನ್ನ ಅಟ್ಟು ದೂರ ಕರೆಸಿದ್ರಿ ಇಲ್ಲಿ ನೀವು. ನಾ ಡ್ರೈವರ
ಹಾ ಸವಾಸ ದೋಸೆ ಸನ್ಯಾಸಿ ಕೆಟ್ಟದಂತ.
ಪ್ರೀತಿಯ ಪಾರಿವಾಳ ಯಾದಿ ಮ್ಯಾಲ ಶಾದಿ ಚನ್ನಪ್ಪ ಚನ್ನಗೌಡ.
ಬ
ಇದ ಖುಷಿಯಾಗ ನೀವೆಲ್ಲರೂ ಮೂವತ್ತರ ತನ ಮಗ್ಗಿಳ ಬರ್ರಿ.
ಅಲ್ಲ, ಕನ್ನಡ ಸಾಲಿ ಬಾಗ್ಲ ಹಾಕ್ಯಾವ ನಿಮ್ಮ ಹುಡುಗರು.
ಅಪಿ, ಕನ್ನಡ ಶಾಲೆ ಅಂತ ಅಟ್ಟ ಸರ ತಿಳಿಬೇಡ ನೀ.
ಹಾ ಹಾ ಹೆಂಗ
ಇಷ್ಟೆಲ್ಲ ಮಾಸ್ಟರ್ ಪೀಸ್ ಹುಟ್ಟುದ ಕನ್ನಡ ಶಾಲೆ ಹುಡ್ತಾವ.
ಮತ್ತ ಅವು ಯಾಕೆ ಬಾಗ್ಲ ಹಾಕ್ಯಾವ?
ಈ ಟ್ರೆಂಡಿಂಗ್ ಸ್ಟಾರ್ ಹುಟ್ಟಿದ್ದು ಇಲ್ಲೇ ಕನ್ನಡ ಶಾಲ್ಯಾಗ. ಮತ್ತ
ಯಾಕಲ್ಲೇ ಹುರ್ಪಿಗೆ ಬಂದಿಯಲ್ಲ, ಅಣ್ಣನ್ ನೋಡಣ, ಸಮಾಧಾನ ಮಾಡ.
ಅಯ್ಯ, ಎಷ್ಟೊತ್ತನ ಹೆದರಿದ್ದವ,
ಹೆಂಗ
ಯಾವ್ದೋ ಒಂದು ಗಟ್ಟುಳು ತುಂಬಿದ ಬ್ಯಾರಲ್ ಕಳ್ಸಿರ್ಲಪ್ಪ ಅಂತ. ಹ್ಞೂ, ಹೇಗದ ನೋಡು, ಹೊಸ ಮನಿ ಮ್ಯಾಗ ಇಟ್ಟಿರ್ತಾರಲ್ಲ, ಎರಡ್ ಸಾವಿರ ಸಿಂಟ್ಯಾಕ್ಸ್ ಏನದ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನು.
ಏನ್
ಬೆಂಕಿ ನೀ
ಯಾಕ ಎದರ ಕಡಿಮೆ ಇದೀನಿ?
ಏನು ಏ ಅಯ್ಯೋ, ಎಲ್ಲದ್ರಾಗ ತುಂಬಿ ತುಳ್ಕಾತೀನಿ.
ಮನಿ ಬಾಳೆ ಮಾಡ್ತೀನಿ ಇಲ್ಲಿಂದ.
ನಿಮ್ಮವ್ ನೋಡಲ್ಲ ನಿನ್ನ ಸಂಬಂಧ ಹ್ಯಾಕ್ ಕೂತ ಕುರ್ಚ ಮ್ಯಾಗ.
ಮಮ್ಮಿ
ಅಯ್ಯೋ, I can't believe this.
ಯಾಕ
ಯವ್ವ, ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ?
ಯಾಕ
ಅಲ್ಲ, ಡಾಕ್ಟರ್ ಹೆಂಗ್ ಕರ್ಕೊಂಡು ಹೋದ್ರ ಅಂತ.
ಇಲ್ಲೇ ಮಠಕ್ಕೆ ಒಪ್ಪತ್ತಿದ್ದ ಹಾಡ್ದ.
ಆ ಮಠಕ್ಕೆ ಒಪ್ಪತ್ತಿಲ್ಲ ನೀ.
ಹ್ಮ್ ಹಾಯ್ ಮಮ್ಮಿ ನೋಡ್ಬೇ ಇಲ್ಲಿ, ಅಲ್ಲಿ ತಳ ಕುಂತಾಳಲ್ಲ ಆಕಿವ್ ನಮ್ಮವನ
ಮಮ್ಮಿ ಅನ್ಬೇಡ. ಏಸ್ ಮಂದಿ ನಿಮ್ಗ ಅವರ?
ಚಿಗವ ಅವ್ವ ದೊಡ್ಡವ್ವ ಚಿಕ್ಕವ್ವ
ಓ, ಒಂದ್ ತೊಂದ್ರ ಒಂದ್ ಪ್ರಿಯನ. ಈ ಆಕೇನಾಗ್ಬೇಕ?
ಆಕಿ ನಮ್ಮವ್ವ
ನಾ ಏನಾಗ್ಬೇಕ?
ಅಳಿಯ ಹೌದಲ್ವೇ ಅವ? ಹಾ
ಆಕೆ ಏನಾಗ್ಬೇಕ?
ಅವ್ವ
ನಾ ಏನಾಗ್ಬೇಕ?
ನನಗ್ ಮಾವ ಅಂದ್ರೆ ಅಳಿಯ.
ತಡಿಯ, ನಾ ಹೇಳ್ದೆ ಟಾಟ ಆನ್ಸರ್ ಮಾಡ.
ಹಾ ಹಾ
ಆಕೆ ಏನಾಗ್ಬೇಕ?
ಮಮ್ಮಿ
ನಾ ಏನಾಗ್ಬೇಕು?
ಅಳಿಯ. ಹಾ ಅಳಿಯ.
ಮುದುಕಿ ಏನಾಗ್ಬೇಕು?
ಅವ್ವ ಅಪ್ಪ.
ನಾ ಏನಾಗ್ಬೇಕ? ಶಬಾಷ್.
ಓಯ್ ನಮ್ಮವನ್ ನಮ್ಮವನ್ ಮಾಡ್ಕೊಳ್ ತಾಕತ್ತೈತೇನ್ಲೇ ನೀ? ಒಂದು ಸೀರೆ ಕೊಡ್ಸಕ್ಕಾಗೋದಿಲ್ಲ ನಿನಗ.
ಸೀರೆ ಕೊಡ್ಸೋದು ಒತ್ತಟಕ್ಕೆ ಇರ್ಲಿ, ನಿನ್ನ ಹಡ್ದದ ದೊಡ್ಡದಾಗೈತಿ ಈಗೆ. ಅಯ್ಯೋ ಸುಮ್ಮಿರು ಅಣ್ಣ, ಅದ್ನ ಯಾಕೆ ನೆನೆಸ್ತೀವಿ ಅಳ್ಳ ಮುಳ.
ಯಾಕೆ ನಾವು ಅಲ್ಲ, ನಮ್ಮವ್ಗೆ ನಾವು ಕೊಟ್ಟ ಮನೆಗೆ ನೋಡಿಲ್ಲ, ಕೊಟ್ಟ ಮನೆಗೆ ಹಡದ ಮನೆಗೆ ನಾವು ಯಾವತ್ತೂ ಬೆಳಕಾಗಿವಿ.
ನೀ ಏಸ್ ಮನಿ ಬೆಳಿಗ್ಗೆ ಈಗ
ಹ್ಞೂ ಕೇಳ್ಬೇಕಾರ ಅಯ್ಯ ಮತ್ತು ಹುಟ್ಟಿದ ಮನೆಗೆ ಬೆಳಕು ಮಾಡಿ. ಈಗ ನಾವು ಇಲ್ಲಂದ್ರೆ ಏನಾಗತ್ತೆ ಹೇಳ? ಬಾಳೆವು ಎಲ್ಲ ಕತ್ಲ.
ಎಲ್ಲ ಕತ್ಲಾಗತ್ತನ? ಏ ಸರ ಲೈಟ್ ಬಂದ್ ಮಾಡ್ರಿ ನೋಡೋಣ,
ಹಾಯ್
ಬೆಳಗ್ಬೇಕು ನೀ ಈಗ.
ಟಾರ್ಚರ್ ಹಚ್ತೀವಿ ನಮ್ಮ ಹೆಣ್ಮಕ್ಳು ಅದಾರ.
ನಿಮ್ಮವ್ರು ಇನ್ನೊಂದ್ ಮನೆಗೆ ದೀಪ ಹಚ್ಚಿ ಹಚ್ಚಿ ಹಿಂಗ್ ಮಾಡ್ರಿ.
ಹೌದಲ್ಲ? ನೋಡಲ್ಲೇ ರೆಡಿ ಅದ ಬೇ.
ಹಚ್ರಿ ಮೊಬೈಲ್ ಹಚ್ರಿ, ಎಷ್ಟು ಮಂದಿ ಹೋದ ನೋಡ್ತೀನಿ ನಾನು.
ಏ ಹೊಡ್ರಿ ಬೇ, ಜೋರಾಗಿ ಒಂದ್ಸಲ ಚಪ್ಪಾಳೆ ಹೊಡೀರಿ ನನ್ನ ಸಂಬಂಧ. ಇದು ನಮ್ಮ ಮಂದಿ ನೋಡಿ, ಇದು
ಯಾವ ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ ಬೇ, ಸಾಕ್ ಬಿಡ್ರಿ, ರೊಚ್ಚಿಗೆ ಅದು ಹೊಡಿಬೇಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ನಾವು ಬಿಟ್ಟಿವಿ
ಬರೀ ಲಡ್ಸೋದ್ ಕಲ್ತೀರ ನೀ? ಹೋಲಿ ರೊಟ್ಟಿ ಎದರ್ಲೆ ಮಾಡ್ತಾರ ಅನ್ನೋದ್ರ ಗೊತ್ತೈತನ?
ಹಿಟ್ಟು
ಎದರ್ ಚಜ್ಜಿದನ?
ಎದರ್ದ್ವಿ
ಹೆಸರು ಕಾಳಂದಿರ್ಬೇಕು.
ಜೋಳ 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 ಜೋಳ.
ಎದರ್ದ? ಇವತ್ತು ಬೇಸ್ಮೆಂಟ್ ಐತಾಳ ಬೇಕಾದಟ್ಟು ಕುನೀನಿ. ನಿನ್ನ ಆಳ್ ಕರ್ಸು ನೋಡಿ ಇವತ್ತು ಅವ್ರೇನು ಪ್ಲೈವುಡ್ ಸ್ಟೇಜ್ ಹಾಕಿಲ್ಲ ಅವ್ರು, ಮಟನ ಕೈ ಬಿಟ್ಟು ಬಿಟ್ರೆ ನಿನಗ ಅಟ್ರ ಕುನೀನಿ ಇವತ್ತು.
ವಿನ್ಯ ಅವ ಅಸಹ್ಯ ಮಾಡ್ತಾನ, ಒಲ್ಲೆ ಅಂದಿನಿಲ್ಲ.
ಯಾರ ಏನಾವಕ ಅಣ್ಣ?
ಹ್ಞೂ ಮತ್ತು ನಿಮ್ಮ ತಣ್ಣ ನೀವಿಬ್ರು ಅಣ್ಣ ತಮ್ಮ.
ಆ ಅಯ್ಯೋ ಅವನು ಬಾವು ಕನ್ಸವನ.
ಹೇಳ ನೋಡಿಲ್ಲ, ಈ ಜೋಳಲ್ಲೇ ಮಾಡ್ತಾರೆ.
ಮೊದಲ್ ರೊಟ್ಟಿ ಮಾಡ್ಬೇಕಾರೆ ಏನ್ ಮಾಡ್ಬೇಕು?
ಕಾಮಣಿಗೆ ಇಡಬೇಕು, ಹೌದಲ್ಲ? ಕಾಮಣಿಗೆ
ಯವ್ವ ಚಂದಗರ ನಾವು ಏನಾರ ತಿಳ್ಕೊಂತ ಪಾಪ.
ನೋಡ, ಕಾಮಣಿಗೆ ಇಡ್ಬೇಕು, ಕಾಮಣಿಗೆ ಇಡ್ಬೇಕು.
ಆ
ಮತ್ತೇನಂತಾರ ಅದಕ್ಕೆ? ಏನಂತ ನನ್ಗೆ ಅವಮಾನ ಮಾಡ್ತಾನೆ.
ಅಯ್ಯ ಬಿಡ, ಕರೆಕ್ಟ್ ಹೇಳ್ರಿ. ಯವ್ವ ರೊಟ್ಟಿ ಮಾಡ್ಬೇಕಾರ ಮೊದಲ್ ಏನ್ ಮಾಡ್ಬೇಕು?
ಬೆಂಕಿ ಹಚ್ಬೇಕು.
ಆ ನಿಮ್ಮವ್ರ ಹಿಂಗ್ ಬೆಂಕಿ ಹಚ್ಚಿ ಗಂಡಸರ್ ಜೀವನ ಹಾಳು ಮಾಡಿಟ್ರಿ ನೀವು.
ಬಾಯ್ಲಿ ಬಾಯ್ಲಿ, ನಾವು ಮನಿ ಬೆಂಕಿ, ಅಯ್ಯೋ ಬೆಂಕಿ ಅಲ್ವಾ, ನಾವು ಒಲಿ ಹಚ್ಚಿಕ್ಲೆ ನಿಮ್ಗೆ ಊಟ ಎಲ್ಲಿಂದ ಬರುತ್ತೆ?
ಎಷ್ಟು ದಿನ
ನೋಡಿಲ್ಲ, ನಾವು ರೊಟ್ಟಿ ಮಾಡಿ ಹಾಕ್ದಲ್ಲೇ ನಿಮ್ಮ ಹೊಟ್ಟಿನೂ ಗಟ್ಟಿರೋದು, ರೊಟ್ಟಿ ಗಟ್ಟಿ ಗಟ್ಟಿ ಇರೋದು ನೆನಪಿಟ್ಕೋ.
ಅವಿ ಮೆಲಕ್ ಬಡಿ ಹಾಳು ಇಲ್ಲೇ ಐತಿ, ತೌಡ್ ತೆಗೆದು ಬಿಡ್ತೀನಿ ಮತ್ತ.
ಮತ್ತೆ ಹಾ ರೊಟ್ಟಿ ಗಟ್ಟಿ ಗಟ್ಟಿ ಇರೋದು. ಹಾ
ಇನ್ನೊಮ್ಮೆ ಹೇಳ,
ನಾವ ರೊಟ್ಟಿ ಮಾಡಿ ಹಾಕ್ದಲ್ಲೇ ಹೊಟ್ಟಿನೂ ತುಂಬಿರೋದು, ರೊಟ್ಟಿ ಗಟ್ಟಿ ಗಟ್ಟಿ ಇರೋದು ನೆನಪಿಟ್ಕೋ.
ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬುಬ್ಬುನಿ?
ಹಾಯ್ ನಾ ಮಾಡಿ ಹಾಕ್ಲಿಕ್ಕೆ ಜೋಳ ರುಸಿ ತಿನ್ನತ್ತ.
ಏ ಅಣ್ಣ ನೀ ಏ ಶಾಂತಿ ಅವ ನೋಡಲಿ.
ಹಾ
ಅಯ್ಯೋ ಅಪ್ಪಾಜಿ, ಇದಕ್ ನೀ ತಾಳೋದಿಲ್ಲಪ್ಪ. ಎಂತೆಂತವ ತಡದಿಲ್ಲ, ನೀ ಯಾವ ತಡಿಬೇಕು? ಉಪ್ಪಿನಕಾಯಿ ನೆಕ್ಕದೆ ಮಾಡ್ತಾಳಕಿ ನಿನ್ನ.
ಅದು ಇನ್ನ ಬೀಜ ಹೌದು ಬಿಡು, ನನಗೇನು ಅಂಜಿಕೆ.
ಏ ಏನದ ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ?
ಓಯ್ ಬೀಜ
ಅಪ್ಪಿ ಹುಲಿ ಮೊದಲು ಬುಡ್ಡಿ ಹಾಕೋ, ತೆಳಗಿನ ಜೀಪ್ ಹಾಕೋ, ಮ್ಯಾಗಿನ ಅಯ್ಯೋ ಪೋಸ್ಟ್ ಆಫೀಸ್ ಓಪನ್ ಆಯ್ತ ಅವ್ನು.
ನಾ ನಾ ಬಾಡಿ ತೋರ್ಸೀನಿ. ಅಲ್ಲ, ನಾ ನಾ ಬಾಡಿ ನೋಡಿನಿ ಫಸ್ಟ್, ನಿನ್ ಪಿಕ್ಚರ್ ಬಂದ್ ಮಾಡ.
ಅಪ್ಪಿ ಅಲ್ಲಿ ನೂರು ರೂಪಾಯಿ ಕೊಟ್ಟು ನೋಡ್ಬೇಕು, ಇಲ್ಲಿ ಪುಗ್ಸಟ್ಟೆ ನೋಡ್ನಿ.
ಹಾ ತಡಿ, ಬಾಯ್ಲ ಬಾಯ್ಲ ಕರಿ, ನಿಮ್ಮ ತಮ್ಮನ್ ಕರಿ.
ಏ ಬರಬೇಡ್ಲಿ.
ಹಾ ಬಾ.
ಹಾ ನಮ್ಮ ನಮ್ಮ ತಮ್ಮ ನಮ್ಮ ಅಣ್ಣನ ಕರೀತೀನಿ ತಡಿ ಇಲ್ಲಿ.
ಬೇಡವಾಯೋ, ದೊಡ್ಡ ನಮ್ಗೆ ಆಗೋದಿಲ್ಲ.
ಯಾಕ
ಇದಂಗೆ ಕರಿಬೇಕಾರ ನಿಮ್ಮ ತಮ್ಮನ್ ಆಗ ಅನ್ಸ್ತಾನವ ನಾನು ನೋಡಿ.
ಅವ ಯಾಕ ಅನ್ಸ್ತಾನೆ ಹೇಳ?
ಯಾಕ
ನೀ ನೋಡಾಕ ಅವಂಗ ಹುಡಿಕಂಡ ಕಣ ಹತ್ತಿಲ್ ನೀ
ಹುಲಿ?
ಹುಲಿ ಅಲ್ಲ.
ಹಾ ಮತ್ತೆ ಇಲ್ಲಿ ನೋಡ. ಹಾ ಹೇಳ,
ಆ ನಾವು ನಾ ಸಣ್ಣರಿದ್ದ ನಮ್ಮ ಊರಾಗ ಬರ್ತಿದ್ರು, ಕೈಯಾಗ ಇಷ್ಟು ಶುದ್ಧ ಚಡಿ ಹಿಡ್ಕೊಂಡು ಇಂತಲ್ಲೆಲ್ಲ ಹಚ್ಕೊಂಡು ಹಿಂಗ್ ಬಡ್ಕೊಂತ ಬರ್ತಿದ್ರು ನೋಡು.
ಏನದು? ಹಾ ಹೇಳ, ಇರುವಂತ ಕೇಳ.
ಹಾ ನೀ ಹೆಂಗ್ ಕಾಣ್ಸಾತಿ ಗೊತ್ತನ?
ಹಾ ಹೆಂಗ್ ಕಾಣಿಸ್ತೀನಿ?
ಈ ಸಿಂಗಲ್ ರೋಡ್ನ್ಯಾಗ ಬೈಕ್ ತೊಂದ್ ಹೊಕ್ಕಿರ್ತೀವಿ, ದೊಡ್ಡದೊಂದು ಟೌರಸ್ ಲಾರಿ ಬರ್ತ ಭರತ್ ಬೆಂಚ್.
ಹಾ
ಅವಾಗ ನಾವೇನ್ ಮಾಡ್ತೀವಿ ಹೇಳ?
ಏನ್ ಮಾಡ್ತಿ?
ಬೈಕ್ ಏನ್ ಮಾಡ್ತೀವಿ, ಬಾವು ಅಂತ ಬರ್ತಿರ್ತದ.
ಹಾ
ಅವಾಗ ನಾವೇನ್ ಬಾವು ಅಂತ ಹೋಕ್ಕಿವನ, ಸೈಡ್ ಸರಿತೀವಿ ನಾವು.
ಮತ್ತೆ ನೀವು ಹುಡುಗರು ಹೆಂಗೆ ಹೇಳನ? ನೀವು ಹುಡುಗರು ಬುಲೆಟ್ ಬುಲೆಟ್ ದೊಡ್ಡ ಕಾಸ್ಟ್ಲಿ ರೊಕ್ಕದ ಬುಲೆಟ್ ಬೈಕ್ ಇದ್ದಂಗ
ಆ ಇವತ್ ದಾರಿಗೆ ಬಂದ್ವ ಪಲ್ಲು ನೀ.
ನೀವು ಬುಲೆಟ್.
ಇನ್ ಮ್ಯಾಗ ನೀನು ಒಟ್ಟ ಬಾವು ಕಾಣಿಸಲ್ಲ,
ಹಾ ತಡಿ, ನೀವು ಹುಡುಗರು ಹೆಂಗ್ ಗೊತ್ತ?
ಠಕ್ ಇನ್ ಮ್ಯಾಗ ಲಕ್ಷ್ಮೀ ಬಾವು ಕಾಣಿಸೋದಿಲ್ಲ.
ಬ್ಯಾಡವಾ, ನಮ್ಮ ತಂಗಿನ ಕೊಡಲ್ಲ ನಾ,
ನಾನಲ್ಲ, ನಮ್ ಲಕ್ಷ್ಮಣ್ ಸರ್ ಬಾವು ಕಾಣಿಸ್ತಾರೆ.
ನಮ್ಮ ತಂಗಿನ ಕೊಡಲ್ಲ. ನೋಡಿಲ್ಲ, ನೀವು ಬುಲೆಟ್ ಬುಲೆಟ್ ಬೈಕ್ ಇದ್ದಂಗ, ನಾನು ಬುಲೆಟ್ ಬೈಕ್ ಇದ್ದಂಗ, ಹಾ ರಾಯಲ್ ಎನ್ಫೀಲ್ಡ್ ಇದ್ದಂಗ, ನಾನು ನಮ್ಮ ತಂಗಿ ರೋಡ್ ಅಂಸಿದ್ದಂಗ.
ಯಾರ ಬುಲೆಟ್ ಅನ್ಬೇಡ, ರಾಯಲ್ ಎನ್ಫೀಲ್ಡ್ ಅನ್ನ. ಏನ
ರೋಡ್ ಮೇಲೆ ಏನಂತಾರ, ಎತ್ತರ ಎತ್ತರ ಇರುತ್ತಲ್ಲ, ಆ ರೋಡ್ ಬ್ರೇಕ್ ಇದ್ದಂಗ.
ಅಪ್ಪಿ ಎತ್ರ ಎತ್ರ ಅನ್ಬೇಡ, ರೋಡಿನ ಮಗ್ಳು ಬ್ಯಾರೇನೋ ಇರ್ತಾವು, ಯಾತ್ರೆ ಹತ್ರ ಅನ್ಬೇಡ,
ಆ ರೋಡ್ ಬ್ರೇಕ್ ಇದ್ದಂಗ ನೋಡಿಲ್ಲ, ನೀವು ಎಷ್ಟೇ ಕಾಸ್ಟ್ಲಿ ಬೈಕ್ ತಗೊಂಡು ರೋಡ್ ಮೇಲೆ ಬಂದ್ರೆ ರೋಡ್ ಬ್ರೇಕ್ ನೋಡನ್ ಸ್ಲೋ ಬರಾಕ.
ಸಾಧ್ಯನ ಇಲ್ಲ.
ಯಾಕ?
ಅದೆಲ್ಲ ಹಳೆ ಕಾಲ.
ಹ
ಅವನವನ ರೋಡ್ ಬ್ರೇಕ್ ಹತ್ತತ್ತು ಹಾಕಿರಿ ನೀವು.
ಹ
ಆ ರೋಡ್ ಬ್ರೇಕ್ ಮುಂದೆ ಅಪ್ಪಿ ತಪ್ಪಿ ಬಸ್ ಸ್ಟ್ಯಾಂಡ್ ಇರ್ಬೇಕು, ಬಸ್ ಸ್ಟ್ಯಾಂಡ್ ಮುಂದೆ ಇನ್ನಂತ ಎರಡು ಹಕ್ಕಿ ನಿಂತಿರ್ಬೇಕು.
ಹ
ಅವನವನ ಮತ್ತೆ ನಾಲ್ಕರಾಗಿದ್ದಿದ್ದ ಗಾಡಿ ಟಾಪ್ ಜಾಗಿ ಹತ್ತಕ್ಕತ್ತು ಜಿಗಿಸ್ತೀವಿ ನಾವು.
ದೋಸ್ತನ್ ಮಾ ದೋಸ್ತನ್ ಮಾತ್ ಕೇಳಿ ಏನಾರ ಗಾಡಿ ಬಿಟ್ಟೆ ಅಂತೇಳಿ ಬಕ್ ಬರ್ಲಿ ಬಿತ್ತು ಬಿಡ್.
ಅಪ್ಪಿ ಬಿದ್ವಿ ಅಂತ ಇಟ್ಕೋ, ಏ ಬಿದ್ದಿವಂತ ಎಲ್ಲಿ ಕೆಡ್ಸೋನಲ್ಲ, ಡೈ ಹೊಡೆದಿವಂತ ಎದ್ದು ನಿಂದಿರ್ತೀವಿ ನಾವು.
ಏ ಏನ್ ತಿಳಿತ್ಲಿ ನಿನಗ? ಆಗ್ಲೇ ಇಂದ ನೋಡಾತೀನಿ ನಾನು. ಲೇ ಬರೇ ಕಿರ್ಬಳ್ಳ್ಯಾಗ ಹೋಗದ್ ಬಿಡ್ತೀನಿ ನಾ. ನಾ ಸುಮ್ಮ ನಿಮ್ಮ ಅಣ್ಣ ಅದಾನಂತ ಗಪ್ಪದಿನ ಕರಿಬೇಕಾರ ಅವನ್ನ.
ನಾ ಅದಿನಂತ ನಮ್ಮ ತಮ್ಮರ ಒಟ್ಟರು ಸುಮ್ಮ ಕೂತಾರ ಅವ್ರ.
ಬಾರ್ಲೆ ಇಲ್ಲಿ, ಎಷ್ಟು ಧೈರ್ಯ ಐತಿ ಗೊತ್ತಾಗತ್ತೆ, ಬಾರ್ಲೆ ಇಲ್ಲಿ.
ಅಪ್ಪಿ ಗಲಿವರನ್ ಜೊತೆ ಆಟ ಆಡಬಾರ್ದು, ಪುಸ್ತಕದಾಗ ಆಟ ಓದ್ಬೇಕು.
ಆ
ಇದು ಗಲಿವರಿ, ಇದು
ಆ ಕರಿ ಮತ್ತೆ ಧೈರ್ಯ ಐತಲ್ಲ ನೋಡೋಣ.
ಬ್ಯಾಡ.
ಹಾ
ಸಣ್ಣವದ ನಿನ್ನದ ಕಡೆ ಅವ ಯಾವ ತಡಿಬೇಕ?
ಮತ್ತಿನ್ನೇ
ನೀ ಅವನವನು ಚಿಂಪಾಂಜಿ ಆಗಿ.
ಹೀಗೆ ಬಾ ಈಗ ಈಗ ಹಂಗಸ್ ಮತ್ ಮನ್ಯಾಗ ರೊಟ್ಟಿನ ಮಾಡಾಕುಲ್ ನೋಡ್, ನಾ ಊರಿಗೆ ಹೋಕ್ಕಿ ನೋಡು.
ನಿಮ್ಮವ ಇಲ್ಲೇ ಇರ್ತಾಳಣ?
ಹ್ಞೂ, ಮನ್ಯಾಗ ಇರ್ತಾಳ.
ಯಾರ್ಯಾರು ಇರ್ತಾರ ಕೇಳ.
ಮಮ್ಮಿ.
ಮಮ್ಮಿ ಅನಬೇಡ, ನಿನ್ನ ಹೆಣ ಎತ್ಲಿ ಅವು ಅಣ್ಣ. ಏ ನಿಮ್ಮ ಅಪ್ಪ ಅಮೇರಿಕದಾಗಿದ್ ನಾನು,
ಎಲ್ಲ ಫಾರಿನಾಗಿದ್ದ.
ಅದಕ್ಕ ಹಿಂಗ ಆರಾಮ.
ಈಗ ಈಗ ಕನ್ನಡ ಮಾತಾಡೋದು ಬಿಟ್ಟಿವಿ, ಏನಿದ್ರು ಇಂಗ್ಲೀಷ್.
Wow, really really wow, so nice beauty.
ಹಾ, I can't believe this. Yeah, <laughs> ಏನಿದ್ರು ಇಂಗ್ಲೀಷ್ ಮಾತಾಡೋದು ಕಲ್ತೀವಿ ನಾವು, ಕನ್ನಡ ಬರೋದಿಲ್ಲ ನಮಗೆ.
ಹಾ ಹೌದನ?
ಆ ಕುಟ್ಟುದು ಬೀಸುದು ಅವೆಲ್ಲ ಬರೋದಿಲ್ಲ. ಏನಿದ್ರು ಮಿಕ್ಸಿ ಗ್ರೈಂಡರ್.
ಅಯ್ಯೋ, ನೀ ಯಾವಾಗ ಕೈಯಾಗ ಕಲ್ಲು ಹಿಡಿದು ಹಿಂಡಿ ರುಬ್ಬುದು ಕಲ್ತಿತ್ತೋ ಬರೀ ಬಾವು. ಮುಂಜಾನೆ ಮುಂಜಾನೆ ಎದ್ದು ನೋಡ್ಬೇಕು ರೀ, ನಾಷ್ಟ ಮಾಡ್ರಿ, ಏನ್ ಮಾಡಿ ದ್ವಾಸಿ ಚಟ್ನಿ ಎಲ್ಲೈತಿ, ಐದ್ ನಿಮಿಷ ಬಾವು ಅನಿಸಿ.
ಆಯ್ ಗೊತ್ತೈತಿ ಗೊತ್ತೈತಿ.
ಆ ಹಿಂದಕ್ಕೆ ಹಿಂಡಿ ಕಲ್ಲಾಗ ಹಿಂಡಿ ಹರಿದ್ರೆ ಎಂಟೆಂಟು ದಿನ ಇಟ್ಕೊಂಡ್ ತಿಂತಿದ್ರು ಹಿರಿಯರ ಅವಾಗೆಲ್ಲ.
ಆ ಆ ರೀತಿ ನಾನು
ಅಯ್ಯೋ, ನೀ ಅರ್ಧ ಅರ್ಧ ಹಿಂಗಾಗಿ ನೀ
ತಡಿ, ಇದು ಕಲ್ಲು ಇಷ್ಟಾಗಲಿರ್ತಾ ಮೇಲ್ಗಡೆ.
ಅದು ಒಣಿಕೆ ಅಂತಾರ ನೋಡಿ. ಇಲ್ಲ ಇಲ್ಲ,
ಮಮ್ಮಿ, ಅದು ಒಣಿಕೆನು
ಕೈ ಮಾಡಬೇಡ, ಯೂಟ್ಯೂಬರ್ ಅದಾರ.
ಬಳಿ ಇರುತ್ತಲ್ಲ ಮೇಲೆ, ಅದ ಒಣಿ.
ಏ ಅದು ಗೊತ್ತೈತಿ, ಒಣಿಕೆ ಅಂತಾರ ಅದಕ್ಕ.
ಮತ್ತ ಅದ ಒಣಿಕೆ.
ಅದ ಹೆಂಗ್ ಕೊಡ್ತಾರ ಹೇಳ?
ಆ ಬಳಿ ಇರೋದು ಕೆಳಗ್ ಮಾಡ್ತಾರ,
ಸೊದ್ದ ತಾಳ ಬಾಳೆ ಯವ್ವ, ಈಕಿ ಒಣಕಿ ನೋಡಿಲ್ಲ, ಈಕಿ ಈಕಿ ಬ್ಯಾರೆ ಏನ ನೋಡ್ಯಾಳ.
ಬಳಿ ಇರೋದು ವಜ್ಜಿರ್.
ಏಯ್ ಬಳಿ ಮ್ಯಾಗಿರ್ತ ನಿನ್ನ ಕೆಸುಬಾಯಿ ಮ್ಯಾಗಿರತ್ತ ಬಳಿ. ಉಲ್ಟಾ ಕೊಟ್ಟಾರ ಅಂದ್ರ ನೀ ಎಲ್ಲೇ ಬ್ಯಾರೆ ನೋಡಿ.
ಈಗ ಬಳಿ ಇರೋದು ವಜ್ಜಾಗತ್ತಿಲ್ಲ, ಅದನ್ನ ಕೆಳಗ್ ಮಾಡಿ ಕುಟ್ಟಿದ್ರೆ ಎಲ್ಲ ಪುಡಿ ಆಗತ್ತೆ.
ಬ್ಯಾಡ,
ಹಾ, ಮತ್ತೆ ಹಾ ಬರ್ ಅಣ್ಣಾರ
ನಿಮ್ ತಮ್ಮ ಆಗ್ಬೇಕಣ. ಇಬ್ರು ಮುಂಜಾನೆ ಬ್ಯಾಗ್ ರೆಡಿ ಮಾಡ್ಕೊರಿ,
ಯಾಕ
ಎಲ್ಲ ಗುಡಕ್ ಹೋಗ್ರು.
ಆ ನಮ್ಮ ತಮ್ಮ ಮಾಡ ನಿನಗ.
Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ಅಣ್ಣ ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ, ಮಾತಾಡುವಾಗ ಫ್ಲೋದಾಗ ಏನಾರು ಮಾತಾಡಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂಥ ಕೆಲಸಗಳನ್ನು ಮಾಡ್ರಿ. Thank you, thank you.
Okay, thank you.